ಹಲೋ ಹಾಯ್, ಇವತ್ತಿನ ವಿಡಿಯೋದಲ್ಲಿ ನಾನು ಗಣೇಶಿಗೆ ಪ್ರಿಯವಾಗಿರುವ Kadalekalu usli ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನಾನು ಒಂದು ಕಪ್ ಕಡಲೆಕಾಳನ್ನ ರಾತ್ರಿ ಪೂರ್ತಿ ನೆನೆಸಿ ಇಟ್ಟಿದ್ದೀನಿ. ಒಂದು ಐದು ತಾಸು ನೆನೆಸ್ಬೇಕಿದನ್ನ. ನಂತರ ಇದನ್ನ ಒಂದು ಎರಡು ಮೂರು ಸತಿ ತೊಳೆದು ಒಂದು ಕುಕ್ಕರಿಗೆ ಬೇಯಲಿಕ್ಕೆ ಇಡ್ತಾಯಿದ್ದೀನಿ. ನೀರು ಬಸ್ಕೊಂಡು ಕುಕ್ಕರಿಗೆ ಹಾಕಬೇಕು. ಅದಕ್ಕೆ ಕಾಳಿಗೆ ಮುಳುಗುವಷ್ಟು ನೀರನ್ನು ಹಾಕ್ಕೊಂಡು ಅದ ನಂತರ ಅದಕ್ಕೆ ಉಪ್ಪು, ನಮಗೆ ಕಾಳಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ನೋಡಿಕೊಂಡು ಉಪ್ಪು ಹಾಕಿ ಒಂದು ಸ್ವಲ್ಪ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದು ಮೂರು ವಿಸಿಲ್ ಹೊಡೆಸಿದ್ರೆ ಸಾಕಾಗುತ್ತೆ. ಇವಾಗ ನೋಡಿ, ಇದು ಬೆಂದಿದೆ. ಯಾವ ಥರ ಬೆಂದಿರಬೇಕು ಅಂದರೆ ಒಂದು ಕಾಳನ್ನ ತೆಗೆದು ನೋಡಬೇಕು ನೀವು. ಮೆತ್ತಗೆ ಹೀಗೆ ಸ್ವಲ್ಪ ಪ್ರೆಸ್ ಮಾಡಿದ ತಕ್ಷಣ ಅದು ಒಡಿಬೇಕು ಕಾಳು. ಆ ಥರ ಇದ್ದರೆ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಈ ಥರ ಚೆಕ್ ಮಾಡಿಕೊಂಡು ಪಕ್ಕದಲ್ಲಿ ಇಟ್ಕೊಳ್ಳಿ. ನಂತರ ಆ ಕುಕ್ ಬೆಂದಿರೋ ಕಾಳು ನೀರಿದೆ ಅಲ್ಲ, ಅದನ್ನ ಎತ್ತಿ ಬೇರೆದಕ್ಕೆ ಸೋಸ್ಕೊತಾ ಇದ್ದೀನಿ. ಈ ನೀರನ್ನು ಸಹ ಯೂಸ್ ಮಾಡ್ಕೋಬೋದು ನೀವು. ಸಾಂಬಾರು ಮಾಡ್ಕೊತೀವಿ ಅಂದರೆ ಅದನ್ನೂ ಸಹ ಮಾಡ್ಕೋಬೋದು. ಸೊ ನಾನು ನೀರನ್ನು ಸೋಸ್ಕೊಂಡು ಪಕ್ಕದಲ್ಲಿ ಇಟ್ಕೊತಾ ಇದ್ದೀನಿ. ನೋಡಿ, ಅಷ್ಟು ನೀರನ್ನು ಒಂದು ಪಾತ್ರೆಗೆ ಸೋಸ್ಕೊಂಡು ತೆಗೆದು ಇಟ್ಕೊಂಡಿದ್ದೀನಿ. ಈಗ ಮಸಾಲೆಗೆ ಏನೇನು ಬೇಕು ನೋಡ್ಕೊಂಡು ಬರೋಣ. ನಾನಿಲ್ಲಿ ಶುಂಠಿ, ಕೊತ್ತಂಬರಿ, ಮೆಣಸಿನ್ಕಾಯಿ ಮತ್ತು ಕೊಬ್ಬರಿಯನ್ನು ತೊಗೊಂಡಿದ್ದೀನಿ. ಈ ಒಂದು ಜಾರ್ಗೆ ಇದಿಷ್ಟನ್ನು ಹಾಕ್ಕೊಂಡು ಸಣ್ಣದಾಗಿ ಸಣ್ಣದಾಗಿ ಅಂದರೆ ಮೀಡಿಯಮ್ ಪೇಸ್ಟ್ ಮಾಡಬೇಕು, ತರಿ ತರಿಯಾಗಿ ರುಬ್ಬಬೇಕು. ಇದಿಷ್ಟನ್ನು ಕೊತ್ತಂಬರಿ, ಶುಂಠಿ, ಮೆಣಸಿನ್ಕಾಯಿ ಮತ್ತು ಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಕೊಬ್ಬರಿ, ಅದನ್ನು ಸಹ ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ತರಿ ತರಿಯಾಗಿ ರುಬ್ಬಬೇಕು. ತುಂಬ ಜಾಸ್ತಿ ಪೀಸ್ ಪೀಸ್ ಇರಬಾರ್ದು, ತುಂಬ ಸಣ್ಣಗೂ ಇರಬಾರ್ದು. ಆ ಥರ ರುಬ್ಕೊಂಡು ನಂತರ ಇಲ್ಲಿ ಒಂದು ಕಡಾಯಿಗೆ ಎಣ್ಣೆ ಕಾಯಲಿಕ್ಕಿಟ್ಟು ಎಣ್ಣೆ ಬಿಸಿಯಾದ ನಂತರ ಸಾಸಿವೆ, ಜೀರಿಗೆ, ಸ್ವಲ್ಪ ಉದ್ದಿನಬೇಳೆ, ಕರಿಬೇವು ಹಾಕಿ ಅದ ನಂತರ ಬೇಯಿಸ್ಕೊಂಡಿರುವಂಥ ಕಡಲೆಕಾಳನ್ನ ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು ಒಗ್ಗರಣೆಗೆ. ಇದು ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಆಗಲಿ ಅಂತ ಕಾಳು. ಆ ನಂತರ ನಾವು ರುಬ್ಬಿ ಎತ್ತಿಟ್ಕೊಂಡಿದ್ವಲ್ಲ ಮಸಾಲೆ, ಆ ಮಸಾಲೆನೂ ಸಹ ಇದಕ್ಕೆ ಸೇರಿಸ್ಕೊಂಡು ನಂತರ ಇಲ್ಲಿ ನಾನು ಆ್ಯಡ್ ಮಾಡ್ತಾ ಇರೋದು ಸ್ವಲ್ಪ ಅರಿಶಿನ. ಅರಿಶಿನನೂ ಹಾಕ್ಕೊಂಡು ಮತ್ತೆ ಒಂದ್ಸರಿ ಮಿಕ್ಸ್ ಮಾಡಬೇಕು. ಈ ಮಿಕ್ಸ್ ಮಾಡಿದ ನಂತರ ನಿಮಗೆ ನೋಡಿ, ಇವಾಗ ಸ್ವಲ್ಪ ಉಪ್ಪು, ಯಾಕಂದರೆ ನಾವು ಕಾಳು ಬೇಯಲಿಕ್ಕೆ ಕೊಟ್ಟಿದ್ವಿ ಅಲ್ಲ, ಉಪ್ಪು ಹಾಕಿದ್ವಿ, ಸೊ ಉಪ್ಪು ಆಗಿರುತ್ತೆ. ಸ್ವಲ್ಪ ಟೇಸ್ಟಿಗೆ ಹಾಕಬೇಕು, ಯಾಕಂದರೆ ಒಗ್ಗರಣೆ ಹಾಕಿರ್ತೀವಲ್ಲ, ಆ ಒಗ್ಗರಣೆಗೆ ಹಿಡೀಲಿ ಅಂತ ಉಪ್ಪನ್ನು ಸಹ ಹಾಕಿ ನಾನು ಲಿಡ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ನಂತರ ಈಗ ತೆಗೆದು ನೋಡಿದರೆ ರುಚಿಯಾಗಿರುವಂಥ ಕಡಲೆ ಉಸುಳಿ ರೆಡಿಯಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ. Thank you.